ಈಗ ತಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ ಒಂದು ಮಿರಾಕಲ್ ರೀತಿ ನಾವು ವಾಪಸ್ಸು ಅದನ್ನ 19ನೇ ಗೇಟ್ ಅನ್ನ
ಇನ್ನೇನಾರ ಹೇಳೋದಿದೆಯಾ?
ಏನಿಲ್ಲ, ಅದೇ ಸ್ಮಾರ್ಟ್ ಸಿಟಿದೆ ಹೇಳೋದ ಬೇಡ?
ನಾವು ದೇವರ
ಸ್ಮಾರ್ಟ್ ಸಿಟಿ ಬೇಡ ಹೇಳಕ್ಕೆ.
ಸ್ಮಾರ್ಟ್ ಸಿಟಿ ಆಮೇಲೆ ಬೇಡ ಬಿಡಿ, ಆಮೇಲೆ ನೋಡೋಣ ಆಯ್ತಾಯ್ತು.
ಅನುಗ್ರಹದಿಂದ, ಜನರ ಸಹಕಾರದಿಂದ, ಎಲ್ಲ ಇಂಜಿನಿಯರ್ಸು ಎಲ್ಲ ಸಹಕಾರದಿಂದ 5
ನಾವು ಹೇಳಿದ ಮೇಲೆ ಪ್ರಾಕ್ಟಿಕಲ್ ಆಗಿರ್ಬೇಕು.
ಅದೇ ಅದೇ ಆಯ್ತು, ಬೇಡ ಬಿಡಿ ಇದು ಸುಮ್ಮನೆ.
ದಿನದಲ್ಲೇ ನೀರನ್ನು ಉಳಿಸಿ ರಿಸ್ಟೋರ್ ಮಾಡುವಂತ ಕೆಲಸ ನಾವು ಮಾಡಿದ್ದೀವಿ.
ಹೌದು,
ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನ ಮಾಡಬೇಕು, ಬಾಗಿನ ಬಿಡಬೇಕಾಗಿತ್ತು.
ಬರ್ತೀನಿ.
ನಾನು ಹೊರಗಡೆ ಒಂದು ವಾರ ಹೊರಗಡೆ ಪ್ರವಾಸ ಇರೋದ್ರಿಂದ ಚೀಫ್ ಮಿನಿಸ್ಟ್ರು ಈ ಬಂದ ಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. 22ನೇ ತಾರೀಕು ಸುಮಾರು 108 ಜನ ಏನೋ ಅಲ್ಲಿ ಕೆಲಸ ಮಾಡಿದ್ದಾರೆ. ಬೆಳೆ ಕೆಳಗಡೆ ಎಲ್ಲ ನುಗ್ಗಿ ನೀರು ಇದ್ದು ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡಿದಂಥವ್ರು, ಕೆಲಸ ಮಾಡಿದವರು ಎಲ್ಲ ಇದ್ದಾರೆ. ಅದು ಡೆಪ್ಟಿ ಕಮಿಷನರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಲಿಸ್ಟ್ ಕಟ್ತಾರೆ, ಅವ್ರಿಗೆಲ್ಲ ಸನ್ಮಾನ, ಇಂಜಿನಿಯರ್ಸ್ಗೆಲ್ಲ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ.
ಜನರಲ್ ಆಗಿ ಹೇಳಿದೀಯ.
ಇಲ್ಲ ಇಲ್ಲ, ಒಳ್ಳೆ ಮೆಸೇಜ್ ಕೊಟ್ಬಿಡ್ತೀವಲ್ಲ, ಕನ್ವಿನ್ಸ್ ಆಗಿದ್ದಾರೆ.
ಅವತ್ತು ಗಂಗೆ ಪೂಜೆ ಬಾಗಿನ ಬಿಡುವಂಥ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ.
All happy.